ಆರೆಂಜ್ ಅಲರ್ಟ್ ಇದೆ ರೀ ನಮ್ದು. ಅಂದ್ರೆ ರೆಡ್ ಅಲರ್ಟ್ ಬಿಟ್ಟರೆ ಆರೆಂಜ್ ಅಲರ್ಟ್, ಹೆವಿ ರೇನ್ ಆಗೋ ಚಾನ್ಸಸ್ ಇದೆ. ಬಳ್ಳಾರಿಲಿ ಇರ್ಬೋದು ಅಥವಾ ಘಟಪ್ರಭಾ ಕ್ಯಾಚ್ಮೆಂಟ್ ಏರಿಯಾದಲ್ಲಿ ಇರ್ಬೋದು ರೀ. ಸೊ ಅದಕ್ಕೆ ಇವತ್ತಿನ ನಾವು ಬೆಳಗ್ಗೆದು ಲೆವೆಲ್ ನೋಡಿದರೆ ಇದು ನಲ್ವತ್ತ್ಮೂರು ಸಾವಿರ ಕ್ಯೂಸೆಕ್ಸ್ ಇದೆ ಲೋಳಸೂರು ಬ್ರಿಡ್ಜ್ಗೆ.
ಹ್ಞೂ.
ಸೊ ಹಿಂಗೆ ಏನಾದರೂ ಮತ್ತೆ ರೇನ್ ಬಂತಂತ ಕೊಟ್ರೆ ಮತ್ತೆ ಆಗುವಂಥ ಚಾನ್ಸಸ್ ಇದೆ. ಅದಕ್ಕೆ ಏನೋ ಮುನ್ನೆಚ್ಚರಿಕೆ ಕ್ರಮವಾಗಿ ನಮ್ಮ ಏನು ಇಂಜಿನಿಯರ್ಸ್ ಇರ್ತಾರಲ್ಲ, ಅವರು ಮೇಲಾಧಿಕಾರಿಗಳಿಗೆ ತಿಳಿಸ್ತಾರೆ. ಆಗ ಆಲ್ರೆಡಿ ನಾವೆಲ್ಲ ನಮ್ಮ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಟೀಮ್ ಇರ್ಬೋದು ಮತ್ತು ಎನ್ ಎಸ್ ಎಫ್ ಟೀಮ್ ಇರ್ಬೋದು, ಎಲ್ಲರ ಜೊತೆ ಸೇರಿ ಮತ್ತು ನಮ್ಮ ಪೊಲೀಸ್ ಇಲಾಖೆಯವರು, ಇನ್ಸ್ಪೆಕ್ಟರ್ ಎಲ್ಲರೂ ಬಂದಿದ್ದೀವಿ. ಸೊ ಏನಂತಂದ್ರೆ ಯಾವುದೇ ರೀತಿಯಿಂದ ಅನಾಹುತ ಆಗದ ರೀತಿಯಲ್ಲಿ ನಾವು ನೋಡ್ಕೋಬೇಕಾಗ್ತೈತೆ ರೀ. ಅದಕ್ಕೆ ಯಾವುದೇ ರೀತಿಯಿಂದ ಮೂವ್ಮೆಂಟ್ ಇಲ್ಲ, ಪಬ್ಲಿಕ್ ಮೂವ್ಮೆಂಟು ಮಾಡಲ್ಲ ನಾವು. ಸೊ ಬಂದು ಒಂದ್ಸರಿ ಇವನ್ ನಮ್ಮ ಡಿ ಸಿ ಸರ್ ಬಂದು ವಿಸಿಟ್ ಮಾಡಿ, ಇವನ್ ಇವರ ಹೈಯರ್ ಆಫೀಸರ್ ಬಂದು ವಿಸಿಟ್ ಮಾಡಿ ಏನು ಅಸೆಸ್ ಮಾಡ್ತಾರೆ ಅದ್ರ ಮೇಲೆ ನೆಕ್ಸ್ಟ್ ಡಿಸಿಷನ್ ಇರ್ತದೆ. ಸೊ ಅಲ್ಲಿವರೆಗೂ ಎಲ್ಲರೂ ಸಾರ್ವಜನಿಕರು ಸಹಕರಿಸ್ತಾರೆ. Thank you. ಇಲ್ಲ, ಆ್ಯಕ್ಚುಲಿ ಏನಾಗೈತೆ ಅಂದ್ರೆ ಪಿ ಡಬ್ಲ್ಯೂ ಇಂಜಿನಿಯರ್ಸ್ ನೀವು ಹೇಳಿ.
ಈಗ ಏನಾಗಿದೆ ರೀ, ಲೋಳ್ಸೂರು ಕಡೆ ಡ್ಯಾಮೇಜ್ ಭಾಳ ಆಗಿದೆ. ಆಮೇಲೆ ರೋಡೆಲ್ಲ ಕಿತ್ತೋಗಿದೆ. ಆಮೇಲೆ ಇನ್ನೂ ಅಬ್ಸ್ಟ್ರಕ್ಷನ್ಸ್ ಇದ್ದಾವೆ. ಅದನ್ನೆಲ್ಲ ಅಸೆಸ್ ಮಾಡಿ ಅದನ್ನು ನಾವು ಡಿಸಿಷನ್ ತೊಗೊಳಕ್ಕೆ ಇನ್ನೂ ಟೈಮ್ ಆಗುತ್ತೆ. ಯಾಕಂದರೆ ಅದು ಸ್ಟೋನ್ ಆರ್ಚ್ ಬ್ರಿಡ್ಜ್, ಕೆಳಗಡೆ ಕಲ್ಲು ಲಾಸ್ಟ್ ಟೂ ಇಯರ್ಸ್ ಬ್ಯಾಕ್ ಕಲ್ಲೆಲ್ಲ ಕಿತ್ತೋಗಿದ್ದು. ಅದು ಮತ್ತೆ ಅದೇ ಇದೇ ಥರ ಆಗುತ್ತಂತ ನಮಗೆ ಇನ್ನೂ ಗೊತ್ತಾಗ್ತಿಲ್ಲ. ಅದೇ ನೀರಿನ ಲೆವೆಲ್ ಇನ್ನೂ ಕಡಿಮೆ ಆಗಬೇಕು. ಅದಾದಮೇಲೆ ಏನಾಗಿದೆ ಅಂತ ನೋಡಿಕೊಂಡು ನಾವು ಡಿಸಿಷನ್ ತೊಗೋಬೋದು. ಸದ್ಯಕ್ಕಂತೂ ನಾವು ಇನ್ನೂ ಟ್ರಾಫಿಕ್ ಮೂವ್ಮೆಂಟ್ ಅಲೋ ಮಾಡ್ತಾ ಇಲ್ಲ.
ಇನ್ನೂ ಎಷ್ಟು ದಿವಸ ಆಗ್ಬೋದು ಸರ್ ಅಂದಾಜು?
ಇನ್ನೂ ನೋಡ್ಬೇಕು, ಇನ್ನೂ ನೀರು ಇಳಿಬೇಕು. ಇಳಿದ ಮೇಲೆ ನಾವು ಡಿಸಿಷನ್ ತೊಗೋಬೋದು.